ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದಾರೆ
100%. ಇನ್ನು 50 ವರ್ಷ ಇದ್ರೂ ಅವ್ರಿಗೆ ನಾವು ಓಟ್ ಹಾಕೋದು, ಮೋದಿಯವ್ರಿಗೆ ಓಟ್ ಹಾಕೋದು.
ಅಂದರೆ ತುಂಬ ಫಾಸ್ಟಾಗಿ ಮಾಡ್ತಾ ಇದ್ದಾರೆ ಬೇರೆಯವರು ಕಂಪೇರ್ ಮಾಡಿದ್ರೆ ಡೆವಲಪ್ಮೆಂಟ್ಸ್ ಎಲ್ಲ.
ಫಾಸ್ಟಾಗಿ ಮಾಡ್ತಾಯಿದ್ದಾರೆ. ಡೆವಲಪ್ಮೆಂಟ್ ಅಂತಂದರೆ ಮತ್ತೆ ಆಡೋಂಗಿಲ್ಲ. ಈಗ ರೋಡಾಗಲಿ,
ಈ ಸೈನ್ಸು ಮತ್ತು
ಟೆಕ್ನಾಲಜಿ ಸೈನ್ಸಲ್ಲಿ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾಯಿದ್ದಾರೆ.
ಸ್ಯಾಟಲೈಟ್ ಲಾಂಚ್ ಮಾಡಿದ್ರು. ಒಂದ್ಸರಿ 104 ಸ್ಯಾಟಲೈಟು ಒಂದೇ ಸರಿ ಒಂದೇ ರ್ಯಾಕೆಟಲ್ಲಿ ಲಾಂಚ್ ಮಾಡಿದ್ರು.
ಸ್ಯಾಟ್ಲೈಟು. ಹೌದು ಹೌದು ಹೌದು
ಅದು ಪ್ರಪಂಚದಲ್ಲೇ ಪ್ರಸಿದ್ಧಿ ಆಯಿತು.
ಹೌದು,
ಎಂತೆಂಥ ಡೆವಲಪ್ಡ್ ಕಂಟ್ರೀಸು ಮಾಡೋಕ್ಕಾಗಲಿಲ್ಲ.
ಮಾಡೋಕ್ಕಾಗಲಿಲ್ಲ, ಇವರು ಮಾಡಿದ್ರು. ಇವರೇ ಇನ್ನೊಂದು 50 ವರ್ಷ ಇವರೇ ಇದ್ದರೆ ನಿಜವಾಗ್ಲೂ ನಮ್ಮ ಇಂಡಿಯಾ ನಂಬರ್ 1 ಆಗುತ್ತೆ. ಇನ್ನೊಂದು 10 ವರ್ಷ ಇದ್ರೂ ನಂಬರ್ 1 ಆಗುತ್ತೆ ಇಂಡಿಯಾ. ಅಮೇರಿಕಾ, ಜಪಾನು, ಇಂಗ್ಲೆಂಡ್ ಎಲ್ಲ ಹಿಂದಿಕ್ಕುತ್ತೆ. ನಮ್ಮ ಇಂಡಿಯಾನೇ ಬರೋದು.
ಈಗ ಅಮೇರಿಕಾ ದೊಡ್ಡಣ್ಣ ಅಂತ ಅನ್ಸ್ಕೊಂಡ್ರೆ ಸೈಡ್ಗೆ ಹೋಗಿ.
ದೊಡ್ಡಣ್ಣ ಆದರೆ ನಮ್ಮ ಮುಂದೆ ದೊಡ್ಡಣ್ಣ ಅಲ್ಲ, ಈಗ ಅವನು ಚಿಕ್ಕಣ್ಣನೇ. ಮೋದಿಗೆ ಚಿಕ್ಕಣ್ಣನೇ ಅವನು. ಮೋದಿ ಮೋದಿನೇ ಸರ್. ಅವ್ರನ್ನ ಬೀಟ್ ಮಾಡೋರು ಯಾರೂ ಇಲ್ಲ, ಇಡೀ ವರ್ಲ್ಡಲ್ಲೇ ಇಲ್ಲ ಅವರು.
ಅಂದರೆ ಸುಮ್ಮನೆ ಯಾರನ್ನು ಮೈ ಮೇಲೆ ಎಳ್ಕೊಳ್ಳಲ್ಲ ಇವರು.
ಇಲ್ಲ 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 ಇಲ್ಲ, ಯಾರು ಏನನ ಅಂದ್ಕೊಳ್ಳಿ, ನಾನು ಮಾಡೋ ಕೆಲಸ.
ಭಾಳ ಬುದ್ಧಿವಂತಿಕೆಯಿಂದ ಸಾಲ್ವ್ ಮಾಡಿಬಿಡ್ತಾರೆ ಎಲ್ಲ.
ಆನೆ ಹೋಗುತ್ತೆ ನಾಯಿ ಬೊಗಳುತ್ತೆ ಅಂತ ಹೇಳ್ಬಿಟ್ಟು ನೀವು ಯಾರು ಏನೇ ಅವನಿಗೆ ಎಷ್ಟು ಜನ ಬೈತಾರೋ ಅದು ಆಶೀರ್ವಾದ ಅಂತ ತಿಳ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅದು ಹಂಗೆ ಆಗ್ತಾಯಿದೆ. ಅವ್ರಿಗೆ ಎಷ್ಟು ಎಗನಿಸ್ಟಾಗಿ ಹೋದ್ರೂ ಸಹ ಜನಗಳು ಈಗ ಮೊದಲ ಥರ ಮೂಡ್ರಲ್ಲ, ತುಂಬ ಬುದ್ಧಿವಂತರಿದ್ದಾರೆ. ಹಿಂಗಾಗಿ ಏನೇ ಹೇಳಿದ್ರು ಜನರು ಮಡೆ ಮಾಡ್ತಾರೆ. ಮೋದಿ ಅಂದರೆ ಮೋದಿನೇ, ಅವ್ರಿಗೆ ಬೇರೆ ಯಾರೂ ಇಲ್ಲವೇ ಇಲ್ಲ, ಅವ್ರಿಗೆ ಸಾಟಿ ಇಲ್ಲವೇ ಇಲ್ಲ.
ಈಗ ಮೋದಿಯವರು ಅಕಸ್ಮಾತ್ ಏನಾದರೂ ವಾಲಂಟ್ರಿಯಾಗಿ ಅವರೇ ರಿಟೈರ್ಮೆಂಟ್ ತೊಗೊಂಬಿಟ್ರು, ಜನ ಅಂತೂ ಬೇಡ ಅಂತಾರೆ. ಜನ ಇನ್ನೂ 10 ವರ್ಷ ಇರಲಿ, 15 ವರ್ಷ ಬೇಕಾದ್ರೂ ಇರಲಿ, 20 ವರ್ಷ ಬೇಕಾದ್ರೂ ಇರಲಿ ಅಂತಾರೆ. ಅಕಸ್ಮಾತ್ ಏನಾದರೂ ಅವರೇ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ರೆ
ರಿಟೈರ್ಮೆಂಟ್ ತೊಗೊಂಡ್ರೆ ನೆಕ್ಸ್ಟು ಅಮಿತ್ ಶಾ ಇದ್ದಾರೆ, ಯೋಗಿ ಅವರಿದ್ದಾರೆ, ಇನ್ನೂ ಬೇಕಾದಷ್ಟು ಜನ ಇದ್ದಾರೆ BJPನಲ್ಲಿ.
BJPಯನ್ನು ಮುನ್ನಡೆಸೋಂಥ ವ್ಯಕ್ತಿ ಯೋಗಿ ಆದಿತ್ಯನಾಥ್.
ಯೋಗಿ ಆದಿತ್ಯನಾಥ್ ನಂಬರ್ 1. ಇವ್ರು ಬಿಟ್ಟರೆ ನೆಕ್ಸ್ಟ್ ಯೋಗಿ ಆದಿತ್ಯನಾಥನೇ PM ಆಗಬೇಕು, PM candidate ಆಗಬೇಕು ಅಂತ ನಮ್ಮ ಅನಿಸಿಕೆ.
ಆದರೆ
ಆಗಬಹುದು, ಆದರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ರು ತುಂಬ ಸ್ಟ್ರಾಂಗು. ಮೋದಿ ಮಾತಾಡ್ದೇ ಮಾಡ್ತಾರೆ, ಅವರು ಮಾತಾಡ್ಬಿಟ್ಟು ಇದೇ ಮಾಡ್ತೀನಿ ಅಂತ ಮಾಡ್ತಾರೆ. ಅವರು
ಅಲ್ಲ, ಮೋದಿಯವರಿಗೆ ಸ್ವಲ್ಪ ತಾಳ್ಮೆ ಇದೆ, ಅವ್ರಿಗೆ ತಾಳ್ಮೆ ಕಡಿಮೆ.
ತಾಳ್ಮೆ ಇದೆ, ಇವ್ರಿಗೆ ತಾಳ್ಮೆ ಕಮ್ಮಿ, ಆದ್ರೂ ಕಮಾಂಡಿಂಗ್ ಕಂಟ್ರೋಲ್ ತುಂಬ ಚೆನ್ನಾಗಿದೆ.
ಹ್ಞೂ
ಸರ್, ನಾನು ಎಕ್ಸ್ ಆರ್ಮಿ.
ಹ್ಞೂ ಹ್ಞೂ
ನಾವು ನಮ್ಮ ಕಾಲದಲ್ಲಿ ಏನೇನೂ ಇರಲಿಲ್ಲ, ಆರ್ಮಿಗೆ ಒಂದು 3 ಕಾಸಿನ ಮರ್ಯಾದೆ ಇರಲಿಲ್ಲ. ಈಗ ಆರ್ಮಿಯವ್ರು ಹೋಗ್ತಾ ಇದ್ದಾರೆ ಅಂದರೆ ಎದ್ದು ಸಲ್ಯೂಟ್ ಹೊಡಿತಾರೆ, ಮತ್ತು ಅವ್ರಿಗೆ ಅಷ್ಟು ಗೌರವ ಕೊಡ್ತಾರೆ. ಈ ಮೋದಿಯವ್ರು ಬಂದ ಮೇಲೆ ಆರ್ಮಿ ಮೆನ್ಸ್ಗಳಿಗೆ ಬಾರ್ಡ್ರ್ ಏರಿಯಾನಲ್ಲಿ ಇದರಲ್ಲೆಲ್ಲ ಇವರೇ ಹೋಗಿ ದೀಪಾವಳಿ ಹಬ್ಬ ಎಲ್ಲ ಮಾಡ್ತಾರಲ್ಲ, ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಬಟ್ ಮುಂಚೆ 3 ಕಾಸಿನ ಬೆಲೆ ಇರ್ತಿರ್ಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ 3 ಕಾಸಿನ ಬೆಲೆ ಇರ್ತಿರ್ಲಿಲ್ಲ.
ಈ ಮೋದಿಯವ್ರು ಬಂದಮೇಲೆ ಆರ್ಮಿ ಅಂದರೆ ಏನು, ಆರ್ಮಿ ಮೆನ್ಸ್ಗೆ ಯಾವ ಥರ ಇದು ಮಾಡಬೇಕು, ತುಂಬ ಚೆನ್ನಾಗಿ.
ಹ್ಞೂ ಸರ್, ಈಗ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಈಗ ನೀವು ಹೇಳಿದ್ರಿ ಆರ್ಮಿಯವ್ರ ಜೊತೆ ಹೋಗಿ ಮಾತಾಡೋದು ಅಥವಾ ಅವ್ರನ್ನ ಮೋಟಿವೇಟ್ ಮಾಡೋದು ಈ ಥರ ಎಲ್ಲ ಮಾಡ್ಬರ್ತಾರೆ. ಬೇರೆ ಪ್ರಧಾನಿಗಳು ಅಷ್ಟೊಂದು ಮಾಡ್ತಾ ಇರಲಿಲ್ಲ.
ಯಾರು ಹೋಗೇ ಇಲ್ವಲ್ಲ.
ಹ್ಞೂ
ಆರ್ಮಿ ಅಂದರೆ ಏನೋ ಒಂಥರ ಅಸಡ್ಡೆ, ಅವ್ರಿಗೆ ಸಂಬಳ ಕೊಡ್ತಾರೆ, ಕೆಲಸ ಮಾಡ್ತಾರೆ ಅನ್ನೋ ಒಂದು ಇದಿದೆ. ಸಾವಿರಾರು ಜನ ಸಾಯ್ತಾರೆ ಬಾರ್ಡ್ರಲ್ಲಿ, ಯಾರೂ ಆ ಥರ ಇದು ಮಾಡಿರಲಿಲ್ಲ. ಈಗ ಯಾರು ಒಬ್ಬ ಸೈನಿಕ ಸತ್ತ ಅಂತಂದರೂ ಇಡೀ ದೇಶಕ್ಕೆ ಗೊತ್ತಾಗುತ್ತೆ, ಅದನ್ನು ರಿವೆಂಜು ತೀರಿಸ್ಕೊಬಿಡ್ತಾರೆ. ಮುಂಚೆ ಈ ನಾವು ಕಲ್ಲಲ್ಲಿ ಹೊಡೆದ್ರೆ ಬೆಲ್ಲದಲ್ಲಿ ಹೊಡಿ ಅಂತ ಹೇಳ್ತಿದ್ರು, ಈಗ ಹಂಗಲ್ಲ, ಕಲ್ಲಲ್ಲಿ ಹೊಡೆದವ್ರಿಗೆ ಕಲ್ಲಲ್ಲೇ ಹೊಡೆದು ಸಾಯಿಸ್ಬೇಕು ಅಂತ.
ಹ್ಞೂ
ಮೋದಿ ಬಂದಮೇಲೆ ಆರ್ಮಿ ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ದಾರೆ.
ಇದರಲ್ಲಿ ಸರ್ ನಮಗೆ ಇದು AK-47 ಆಗ್ಬೋದು ಅಥವಾ ಈ ಗ್ಲೌಸ್ಗಳು ಕೆಲವೊಂದಷ್ಟು ಎಲ್ಲ ನಾವು.
ಗ್ಲೌಸ್ ಆಗಲಿ, AK-47 ಆಗಲಿ, ಮುಂಚೆ ಅಷ್ಟು ರೈಫಲ್ಗಳು ಇನ್ನೊಂದು ಮತ್ತೊಂದು SLR ಇವ ಇಷ್ಟಿದೆ ಇಷ್ಟೇ ಸ್ಟೆನ್ ಗನ್ ಅಷ್ಟೇ ಇದ್ದಿದ್ದು, ದೊಡ್ಡ ದೊಡ್ಡ ತೋಪ್ಖಾನಗಳಿದ್ವು.
ಹೌದು. ಹ್ಞೂ
ಈಗ AK-47 ಆಗಲಿ, ಮತ್ತು jackets, bullet proof jackets ಆಗಲಿ, ಶೂಸ್ ಆಗಲಿ, ಮತ್ತು ಚಳಿಗಾಲದಲ್ಲಿ ಬದುಕೋಕ್ಕಾಗಲ್ಲ, ಅಲ್ಲಿ ಮಲ್ಕೊಳಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ.
Jackets, bullet proof jackets, ಹೆಲ್ಮೆಟ್ಗಳು. ಹ್ಞೂ
ಶೂ ಹಾಕ್ಕೊಂಡು ಶೂನಲ್ಲೇ ಮಲ್ಕೊತಿದ್ವಿ, ವಾರಗಟ್ಟಲೆ ಶೂನೇ ಬಿಚ್ತಿರ್ಲಿಲ್ಲ ಆವಾಗ. ಹೊರಗಡೆ ಇದರಲ್ಲಿ ಹೋದಾಗ ಎಕ್ಸಸೈಸಲ್ಲಿ ಬಿಚ್ಚಂಗೆ ಇಲ್ಲ ಅಲ್ಲಿ, ಯಾವಾಗ ಏನು ಅಂತಲೇ ಹೇಳೋಕ್ಕಾಗಲ್ಲ, ಹೋಗ್ತಾ ಇರಬೇಕು, ಇದು ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ
ಮೂರು ಮೂರು ದಿನ ನಿದ್ದೆ ಮಾಡ್ತಿರ್ಲಿಲ್ಲ ಆವಾಗ. ಈಗ ಅಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಆರ್ಮಿ ಆಗಲಿ, ನೇವಿ ಆಗಲಿ, ಏರ್ಫೋರ್ಸ್ ಆಗಲಿ ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಸೊ ಅವ್ರಿಗೂ ಒಂದು ಮೋಟಿವೇಶನ್ ಸಿಗುತ್ತೆ, ಕೆಲಸ ಮಾಡಬೇಕು, ಹಾಂ ನಾನು ದೇಶಕ್ಕೋಸ್ಕರ ಮಾಡಬೇಕು ಅನ್ನೋ ಒಂದು ಛಲ ಬರುತ್ತೆ ಅವ್ರಿಗೆ. ಹೀಗಾಗಿ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಮೋದಿ.
ಮೊದಲು ಬಾರ್ಡ್ರೇ ಸರಿಯಾಗಿ ಗೊತ್ತಿರಲಿಲ್ಲ ಈ ದೇಶಕ್ಕೆ, ಎಲ್ಲಿದೆ ನಮ್ಮ ಬಾರ್ಡ್ರು, ಎಲ್ಲಿ ನಾವು ಕಾಯಬೇಕು, ಆಮೇಲೆ ಅವ್ರಿಗೆ ಎಲ್ಲಿ ಬೇರೆ ಕಂಟ್ರಿಯಿಂದ ಅವರು ಒಳಗಡೆ ಸೋಲ್ಜರ್ಸ್ ಎಂಟ್ರಿ ಆಗಿದ್ದಾರೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ವಾರಗಟ್ಟಲೆ ಅಥವಾ ದಿನ ಆಗ್ತಿತ್ತು.
ಹೌದು ಹೌದು ಹೌದು. ಹಾಂ, ಈಗ ಅವೆಲ್ಲ ಇಲ್ವೇ ಇಲ್ವಲ್ಲ, ಎಲ್ಲ ಪಕ್ಕಾ ಮಾಡಿದ್ದಾರೆ ಬಾರ್ಡ್ರು.
ಈಗ ಹೇಗಿದೆ ಸರ್ ಅದು?
ಒಂದು ಇದೂ ಈಚೆ ಕಡೆ ಬರೋಕ್ಕಾಗಲ್ಲ, ಆ ಕಡೆ ಹೋಗೋಕ್ಕಾಗಲ್ಲ ಅಥವಾ ಈ ಕಡೆಗೆ ಬರೋಕ್ಕಾಗಲ್ಲ, ಬಂದರೆ ಅಲ್ಲೇ ಶೂಟು.
ಅಥವಾ ಇಮಿಡಿಯೇಟಾಗಿ ಅಲ್ಲಿ ರೀಚ್ ಆಗಬೇಕು ಅಂತಂದರೆ ಈಗ ಹೇಗಿದೆ ಸರ್?
ಆವಾಗ ಇದೇ ಇರಲಿಲ್ಲ ಸರ್, ರೋಡ್ಗಳೇ ಇರಲಿಲ್ಲ.
ಹ್ಞೂ
ಈಗ ಹೆಲಿಕಾಪ್ಟ್ರ್ ತಗೊಂಡೋಗಿ ಅಲ್ಲೇ ಇಳಿಸ್ಬೋದು ಬಾರ್ಡ್ರಲ್ಲಿ, ದೊಡ್ಡ ದೊಡ್ಡ ಫ್ಲೈಟ್ಗಳೆಲ್ಲ ಅಲ್ಲೇ ಇಳಿಸ್ಬೋದು ಆರ್ಮಿ ಇವನ್ನೆಲ್ಲ.
ಹ್ಞೂ ಹ್ಞೂ
ಸೊ ತುಂಬ ಒಂದು ಅರ್ಧ ಗಂಟೆ 1 ಅವರಲ್ಲಿ ರೀಚ್ ಆಗ್ಬಿಡ್ಬೋದು, ಅಷ್ಟ್ರ ಮಟ್ಟಿಗೆ ಇನ್ಫ್ರಾಸ್ಟ್ರಕ್ಚರು ಇದು ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ.
ಈ 10 ವರ್ಷದಲ್ಲಿ ಅಷ್ಟೊಂದು ಡೆವಲಪ್ ಮಾಡಿದ್ದಾರೆ ಅಂತ.
10 ವರ್ಷದಲ್ಲಿ. ಇನ್ನೊಂದು 10 ವರ್ಷ 20 ವರ್ಷ ಇದ್ಬಿಟ್ರೆ ಮಾತೇ ಆಡೋಂಗಿಲ್ಲ ಇವರು. ಇರಬೇಕು ಇವರು 90 ವಯಸ್ಸಾದ್ರೂ ಇವರೇ PM ಆಗಿರಬೇಕು ಅಂತ ನಮ್ಮ ಅನಿಸಿಕೆ.
ಹ್ಞೂ ಎಲ್ಲ.
ಹೆಲ್ತಿಯಾಗಿದ್ದಾರೆ ಮತ್ತು ಫಿಸಿಕಲ್ ಫಿಟ್ನೆಸ್ ಇದೆ ಅವ್ರಿಗೆ.
ಹಾಂ
ಈಗ 73 ಆದ್ರೂ ತುಂಬ ಹೆಲ್ತಿಯಾಗಿದ್ದಾರೆ ಮತ್ತು ಅಷ್ಟೇ ದೇವ್ರ ಮೇಲೆ ಭಕ್ತಿನೂ ಇದೆ.
ಹ್ಞೂ ಹೌದು
ಹೀಗಾಗಿ ಅವರೇ ಇರಬೇಕು ಸರ್.
ಹೌದು, ಎಲ್ಲ ಕಡೆ ಈಗ ಒಂದು ಕಡೆ ಹೇಳೋಕ್ಕಾಗಲ್ಲ, ಅವರು ಒಂದು ಕಡೆ ಫಾಸ್ಟ್ ಇದ್ದಾರೆ ಅಂತ ಎಲ್ಲ ಕಡೆ.
ನಮ್ಮ ಎಲ್ಲ ನೀವು ಇವನಿಗೆ ಕೇಳಿ, ಯಾರು ರಾಹುಲ್ ಗಾಂಧಿಗೆ ಯಾರೋ ಒಬ್ಬರು NCCನವ್ರು ಏನೋ ಕೇಳ್ತಾಯಿದ್ರು, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂದರು.
ಹಾಂ ಹಾಂ
ಅದೇ ಮೋದಿ ಕೇಳಿ, ನೀವು NCCನ ಕೇಳಿ, ಬೇರೆ ಯಾವ್ದಾರ ಕೇಳಿ, ಅಗ್ರಿಕಲ್ಚರ್ ಸೆಕ್ಟರ್ಲಿ ಕೇಳಿ, ಟೆಕ್ನಿಕಲ್ ಇದರಲ್ಲಿ ಕೇಳಿ, ಹಾಸ್ಪಿಟ್ಲ್ ಇದರಲ್ಲಿ ಕೇಳಿ, ಯಾವ್ದು ಕೇಳಿದ್ರು ಅವ್ನಿಗೆ ಗೊತ್ತಿಲ್ಲ ಅಂತ ಹೇಳೋದೇ ಇಲ್ಲ ಅವರು. ಅಷ್ಟು ತಿಳ್ಕೊಂಡಿರ್ತಾರೆ. ಏನಾರ ಒಂದು ಮಾತಾಡಬೇಕು ಅಂದರೆ ಅದು 100% ತಿಳ್ಕೊಂಡೇ ಮಾತಾಡಿರ್ತಾರೆ ಅವರು. ಇವ್ರ ಥರ ಬೇರೆಯವ್ರ ಥರ ತಬ್ಬಿಬ್ಬಾಗಿ ಎಬ್ಬೆ ಬೆಬ್ಬೆ ಅನ್ನೋಂಗಿಲ್ಲ ಅವರು. ಅಷ್ಟು ನಾಲೆಡ್ಜ್ ಇದೆ ಅವ್ರಿಗೆ.
ಅವರು ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇವರು ಸ್ವಲ್ಪ ಜಿಪುಣ, ಯಾಕೆ ಇವ್ರನ್ನೆಲ್ಲ ಈ ಥರ ಮಾಡಬೇಕು, ಖರ್ಚು ಮಾಡೋಕ್ಕೆ ಅಥವಾ ಯೋಜನೆಗಳಿಗೆ ದುಡ್ಡು ಕೊಡಲ್ಲ ಅಂತ ಇದ್ರು.
ಹ್ಞೂ ಹ್ಞೂ
ಹೀಗೆ ಅದಕ್ಕೆ ಅಪವಾದ ಅನಿಸುತ್ತಾ?
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿದ್ದಾರೆ ಅವರು.
ಮೊದಲೆಲ್ಲ ಹೇಳ್ತಾಯಿದ್ರು ದುಡ್ಡು ಕೊಡಲ್ಲ, ಬಿಚ್ಚಲ್ಲ ಇವರು ದುಡ್ಡು,
ಹ್ಞೂ ಅವರು ಗುಜರಾತಿ ಅಲ್ವಾ ಅವರು, ಎಷ್ಟೇ ಆಗಲಿ 10 ರೂಪಾಯಿ ಹಾಕಿ 50 ರೂಪಾಯಿ ತೆಗಿಯೋ ಬುದ್ಧಿ. ಹಿಂಗಾಗಿ ಅವರು ಲೆಕ್ಕಾಚಾರ ಇದೆ, ಯಾವುದೇ ಕೆಲಸ ಮಾಡಬೇಕಾದ್ರೂ ಲೆಕ್ಕಾಚಾರದಿಂದ ಮಾಡ್ತಾರೆ.
ಲೆಕ್ಕಾಚಾರ ಇದೆ.
ಹೀಗಾಗಿ ಒಳ್ಳೆಯ ಮನುಷ್ಯ ಅವರು.
ಹ್ಞೂ
ಮಾಡಬೇಕು ಸರ್, ಅವರೇ ಇರಬೇಕು ದೇಶದಲ್ಲಿ. ಇನ್ನೂ ಒಂದು 10 ವರ್ಷನಾರ ಇರಬೇಕು ಅವರು. ನಾವು ಇಲ್ಲಿಂದ ಡೆಹ್ರಾಡೂನ್ಗೆ ಹೋಗಬೇಕು ಅಂತ ಅಂದರೆ 3 ದಿನ ಟ್ರೈನಲ್ಲಿ ಹೋಗಿ ಕೂತ್ಕೊಂಡು ಹೋಗಬೇಕಾಗಿತ್ತು.
ಹ್ಞೂ
ಈಗೇನಿಲ್ಲ, 6-6 ತಿಂಗಳಿಗೆ, ವರ್ಷಕ್ಕೆ 2 ತಿಂಗಳು ರಜಾ ಕೊಡ್ತಿದ್ರು ಮುಂಚೆ. ಈಗ ಅದನ್ನು ಸ್ಪ್ಲಿಟ್ ಮಾಡಿ ನೀವು 15 ದಿವಸಕ್ಕೆ ಹೋಗಿದ್ದು ಬನ್ನಿ, 3-3 ತಿಂಗಳಿಗೆ ಒಂದು 15 ದಿನ ಹೋಗಿದ್ದು ಬನ್ನಿ, ಇಲ್ಲ ಎಮರ್ಜೆನ್ಸಿ ಬೇಕಾ ಹೋಗಿದ್ದು ಮುಗಿಸ್ಕೊಂಬನ್ನಿ ಅಂತ ಫ್ಲೈಟ್ ಟಿಕೆಟ್ ಕೊಡ್ತಾರೆ.
ಹ್ಞೂ
ಈಗ ಫ್ಲೈಟಲ್ಲಿ ಓಡಾಡೋ ಅಂಥ ಇದಿದೆ, ಅಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ ನಮ್ಮ ಆರ್ಮಿ ಮೋದಿಯವರು.
ಹ್ಞೂ ಅಂದರೆ ಸೋಲ್ಜರ್ಸ್ಗೆ ಇರೋಂಥ ಒಂದು ಡಿಗ್ನಿಟಿನ ಮೇಂಟೈನ್, ಅದನ್ನು ಕಾಪಾಡ್ತಾ ಇದ್ದಾರೆ ಅಂತ.
ಹೌದು, 100% ಈಗ ತುಂಬ ಕಾಪಾಡ್ತಾ ಇದ್ದಾರೆ.
ಹ್ಞೂ
ಮುಂಚೆ ರೆಸ್ಪೆಕ್ಟೇ ಇರಲಿಲ್ಲ ಆರ್ಮಿಯವ್ರಿಗೆ, ಈಗ ತುಂಬ ರೆಸ್ಪೆಕ್ಟ್.
ಒಂಥರ ಆಳುಗಳ ಥರ ದುಡಿಸ್ಕೊಳ್ಳೋದು.
ಹಾಂ, ಆಳುಗಳ ಥರ.
ಹಾಂ
ರೈಲ್ವೆ ಸ್ಟೇಷನಲ್ಲಿ ಹೋದರೆ ಒಂದು ಕಂಪಾರ್ಟ್ಮೆಂಟು ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ರೈಲ್ವೆ ಬೋಗಿ ಅಂತ ಇದಕ್ಕೆ ಒಂದು ಆರ್ಮಿಗೆ ಒಂದು ಬೋಗಿ ಇರೋದು ಮುಂಚೆ, ಎಲ್ಲ ಬಂದು ಸೇರ್ಕೊಂಬಿಡೋರು.
ಹ್ಞೂ ಹ್ಞೂ ಹ್ಞೂ
ಈಗ ಆ ಥರ ಇಲ್ವೇ ಇಲ್ಲ, ಎಲ್ಲ ಫ್ಲೈಟ್ ಟಿಕೆಟೇ ಕೊಡ್ತಾಯಿದ್ದಾರೆ, ಫ್ಲೈಟಲ್ಲಿ ಓಡಾಡಿ ನೀವು.
ಈ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದು ಒಳ್ಳೇದದು 100%. ಇವರೆಲ್ಲ ಹೇಳಿದ್ರಲ್ಲ ಏನು ಮಾಡಿಲ್ಲ, ಒಂದು ಕಾಗೇನೂ ಸತ್ತಿಲ್ಲ ಅದರಿಂದ. ಈಗ ಯಾಕೆ ಹೇಳ್ತಾ ಇದ್ದಾರೆ ಅಲ್ಲಿ ಸತ್ತು ಹೋದ್ರು ಇವ್ರು ಸತ್ತು ಹೋದ್ರು? ಆ ದೇಶನೇ ಹೇಳ್ತಾ ಇದೆ, ಹಿಂಗೆ ಮಾಡಿಬಿಟ್ರು, ನಾವು ಬೆಳಕರಿ ಅಷ್ಟೊತ್ತಿಗೆ ಹಂಗೆ ಮಾಡಿದ್ರು ಅಂತ. ಇವ್ರು ನೋಡಿದ್ರೆ ಏನೋ ಅಲ್ಲೊಂದು ಕಾಗೇನೂ ಸತ್ತಿಲ್ಲ, ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ. ಇದಕ್ಕೋಸ್ಕರನೇ ನಮ್ಮ ದೇಶ ಈ ಪರಿಸ್ಥಿತಿಗೆ ಬಂದಿರೋದು. ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಬೇಕೇ ಹೊರತು ಹೀಯಾಳಿಸ್ಬಾರ್ದು. ಹಂಗೆ ಹೀಯಾಳಿಸ್ದಾಗ ಇದು ಕಮ್ಮಿ ಆಗುತ್ತೆ, ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಈ ನಮ್ಮ ರಾಜಕೀಯ ಹೊಲ್ಸು ರಾಜಕೀಯ ಸರ್.
ಸರ್ ಮೊದಲು ಆರ್ಮಿಗೆ ಹೊಸದಾಗಿ ಸೇರಿಕೊಂಡ್ರೆ ತಗೊಂಡೋಗಿ ಅವ್ರನ್ನ ಜಮ್ಮು ಕಾಶ್ಮೀರಕ್ಕೆ ಹಾಕ್ಬಿಡೋರು.
ಹ್ಞೂ
ಅಲ್ಲಿ ತುಂಬ, ಯಾಕಂದರೆ ಅದಕ್ಕೋಸ್ಕರನೇ ಜನ ಹಿಂದೇಟ್ ಹಾಕ್ತಿದ್ರು. ಈ ಆರ್ಮಿಗೆ ಹೋಗ್ಬೇಕು ಅಂದ್ರೆ ಭಯ, ತಡಪ್ಪ ಅಲ್ಲಿ ಯಾವ ಕಡೆಯಿಂದ ಗುಂಡು ಬರುತ್ತೋ ಏನು ಬರುತ್ತೋ, ಮಗ ವಾಪಸ್ ಬರ್ತಾನೋ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಜಮ್ಮು ಕಾಶ್ಮೀರಕ್ಕೆ ಹಾಕ್ತಾರೆ ಅಂತ ಏನಿಲ್ಲ.
ಹ್ಞೂ
ಈಗ ಎಲ್ಲಿ ಟ್ರೈನಿಂಗ್ ಇರುತ್ತೆ, ಟ್ರೈನಿಂಗ್ ಮಾಡಿರ್ತಾರೆ, ಯಾವ್ಯಾವ ರೆಜಿಮೆಂಟ್ ಎಲ್ಲೆಲ್ಲಿರುತ್ತೆ, ಅಲ್ಲಿಗೆ ಎಷ್ಟೆಷ್ಟು ಜನ ಅವಶ್ಯಕತೆ ಇದೆ ಅಷ್ಟು ಜನನ ಅಲ್ಲಿಗೆ ಹಾಕೋರು. ಈಗ 100 ಜನ ಇತ್ತು ಅಂತಂದರೆ 100 ಜನನೂ ಜಮ್ಮು ಕಾಶ್ಮೀರಕ್ಕೆ ಹಾಕ್ತಾಯಿರಲಿಲ್ಲ.
ಹ್ಞೂ
ಒಂದು 10 ಜನ ಅಲಹಾಬಾದ್ಗೆ ಹಾಕೋರು, ಪ್ರಯಾಗ್ರಾಜ್ಗೆ, ಒಂದು 10 ಜನ ಪಂಜಾಬ್ಗೆ ಹಾಕೋರು, ಇನ್ನೊಂದು 10 ಜನ ಜಲಂಧರ್ಗೆ, ಒಂದು 10 ಜನ ಫರೀದ್ಕೋಟ್ಗೆ, ಈ ಥರ ಡಿಸ್ಟ್ರಿಬ್ಯೂಟ್ ಮಾಡೋರು. ಅಷ್ಟು ಬಿಟ್ಟರೆ ಎಲ್ಲರನ್ನೂ ತೊಗೊಂಡೋಗಿ ಜಮ್ಮು ಕಾಶ್ಮೀರಕ್ಕೆ ಹಾಕಿ ಸಾಯ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಇದ್ದವರೆಲ್ಲ ಸಾಯಲ್ಲ ಸರ್. ಮುಂಚೆ ಇತ್ತು ಅದೇ ನೀವು ಹೇಳ್ದಂಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸತ್ರೂ ಕೇರ್ ಮಾಡ್ತಿರ್ಲಿಲ್ಲ ಬಡಿ ಮಕ್ಕಳು. ಈಗ ನೋಡೋಣ, ಒಂದು ಒಬ್ಬರು ಸಾಯಲಿ ನೋಡ್ತೀನಿ, ಒಬ್ಬ ನಮ್ಮ ಆರ್ಮಿ ಸಿಪಾಯಿ ಸತ್ತ ಅಂದರೆ 10 ಜನ ಅವ್ರನ್ನ ಸಾಯಿಸಿರ್ತಾರೆ. ಈಗ ಆ ಚಾನ್ಸ್ ಹೋಯ್ತದು, ಆ ಕಾಲ ಹೊರ್ಟೋಯ್ತು. ಕೊಡ್ತಾರೆ ಆರ್ಮಿ, ಚೆನ್ನಾಗಿರುತ್ತೆ ಸರ್.
ಅವರು ಕೂಡ ಫುಡ್ಡು ಮತ್ತು ಇದೆಲ್ಲ ಹೇಗಿದೆ ಸರ್?
ಮುಂಚೆ ಸ್ವಲ್ಪ ಇದಿರ್ತಿತ್ತು, ಈಗ ವಾರದಲ್ಲಿ 3 ದಿನ ನಾನು ಇದೆಲ್ಲ ಕೊಡ್ತಾರೆ, ಮಟನ್ನು, ಮೊಟ್ಟೆ, ಇನ್ನೊಂದು ಮತ್ತೊಂದು ತಿನ್ನೋರಿಗೆ ತುಂಬ ಚೆನ್ನಾಗಿರುತ್ತೆ ಫುಡ್ ಗಿಡ್ಡು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಏನು
ಒಳ್ಳೆ ನ್ಯೂಟ್ರಿಯೆಂಟ್ಸ್ ಫುಡ್ಡು ಅವ್ರಿಗೆ.
ಹಾಂ ಚೆನ್ನಾಗಿದೆ.
ಹಾಂ ಹ್ಞೂ ಹ್ಞೂ ಮತ್ತು ಈಗ ರಜೆಗಳು ಸರ್ ಹೇಗಿರುತ್ತೆ ಅವ್ರಿಗೆ?
ರಜೆ ಮುಂಚೆ ವರ್ಷದಲ್ಲಿ 2 ತಿಂಗಳು ರಜೆ ಕೊಡ್ತಿದ್ರು. ಅಂದರೆ ಈಗ ನಮಗೆ 3 ದಿನ ಜರ್ನಿ ಅಂತ ಅಂದರೆ ಹೋಗಕ್ಕೆ 3 ದಿನ, ಬರೋಕ್ಕೆ 3 ದಿನ, 66 ದಿವಸ ಕೊಡೋರು. ಈಗ ಬೆಳಗ್ಗೆ ಅಲ್ಲಿ ಕೂತ್ಕೊಂಡ್ರೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಇಲ್ಲಿ ಇಳಿದು ಬಿಡ್ತೀವಿ.
ಹ್ಞೂ ಹ್ಞೂ
ಫ್ಲೈಟ್ ಟಿಕೆಟ್ ಕೊಡ್ತಾಯಿದ್ದಾರೆ, ಫ್ಲೈಟ್ ಪ್ರಾವಿಧಾನ ಮಾಡಿದ್ದಾರೆ. ಈಗ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಆರಾಮಾಗಿ ಈಗ 2 ತಿಂಗಳನ್ನ ಸ್ಪ್ಲಿಟ್ ಮಾಡಿದ್ರೆ 15 15 ದಿನ ನಾವು ವರ್ಷದಲ್ಲಿ 3 ಸತಿ 4 ಸತಿ ಬಂದು ಹೋಗ್ಬೋದು.
ಹ್ಞೂ ಹ್ಞೂ ಹೌದು.
ಹೆಂಡತಿ ಮಕ್ಕಳು ನೋಡ್ಬೋದು, ತಂದೆ ತಾಯಿನೂ ನೋಡ್ಬೋದು, ವಾಪಸ್ ಹೋಗ್ಬೋದು. ಮುಂಚೆ ನಮಗೆ ಬೇಕು ಅಂದಾಗ ರಜಾನೇ ಸಿಗ್ತಿರ್ಲಿಲ್ಲ.
ಹಾಂ
ಯಾಕೆಂದರೆ ಅಲ್ಲಿ ಇದಿದೆ ಇದಿದೆ, ಇಲ್ಲಿ ಗಲಾಟೆ ನಡೀತಾ ಇದೆ, ಬೇಡ ಇಲ್ಲೇ ರೀ ಅಂತ ರಜಾನೇ ಕೊಡ್ತಾಯಿರಲಿಲ್ಲ. ಮತ್ತು ಅವ್ರು ಕೊಟ್ಟಾಗ ನಾವು ಬರಬೇಕಾಗಿತ್ತು, ನಮ್ಗೆ ಅವಶ್ಯಕತೆ ಇದ್ದಾಗ ಬರೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ಬಟ್ ಈಗ ಆ ಥರ ಇಲ್ಲ, ನಮ್ಗೆ ಅವಶ್ಯಕತೆ ಇದೆ ಹೋಗಿ, ಯಾರಿಗೂ ರಜಾದ ಬಗ್ಗೆ ಇದು ಮಾಡಲ್ಲ. ಮುಂಚೆ ರಜೆ ತಗೋಬೇಕು ಅಂದರೆ ಒಂದು ತಿಂಗಳು ಕಮಾಂಡಿಂಗ್ ಆಫೀಸರ್ ಇದ್ರ ಹತ್ರ ಹೋಗಿ ಕಾಯಬೇಕಿತ್ತು ನಾವು, ನಮ್ಮ ಬ್ಯಾಟ್ರಿ ಕಮಾಂಡ್ರ್ ಹತ್ರ. ಆವಾಗ ಏನು ಸಮಸ್ಯೆ ಹಂಗೆ ಹಿಂಗೆ ಎಷ್ಟೋ ಸರಿ ಸುಳ್ಳು ಹೇಳಿ ಟೆಲಿಗ್ರಾಮ್ ತರಿಸ್ಕೊಂಡಿರ್ತಾರೆ ಮನೆಯವರು. ಹಿಂಗೆ ಬರಬೇಕು ಅಂತ ಅಂದಾಗ ಅಪ್ಪನಿಗೆ ಹುಷಾರಿಲ್ಲ, ಅಪ್ಪನಿಗೆ ಹುಷಾರಿಲ್ಲ ಅಂದರೆ ರಜೆ ಕೊಡಲ್ಲ, ಅಮ್ಮನಿಗೆ ಹುಷಾರಿಲ್ಲ ಅನ್ಬೇಕು, ಇಲ್ಲ ತಂಗಿಗೆ ಹುಷಾರಿಲ್ಲ ಅನ್ಬೇಕು, ಇಲ್ಲ ಅಕ್ಕಂಗೆ ಹುಷಾರಿಲ್ಲ ಅನ್ಬೇಕು.
ಹಾಂ ಓಹೋ.
ಅಣ್ಣ ತಮ್ಮದಿರಿಗೆ ಅಂದ್ರೆ ರಜೆ ಕೊಡಲ್ಲ, ಅಪ್ಪಂಗೆ ಹುಷಾರಿಲ್ಲ ಅಂದರೆ ರಜೆ ಕೊಡ್ತಿರ್ಲಿಲ್ಲ ಅವಾಗ. ತಾಯಿಗೆ ಹುಷಾರಿಲ್ಲ ಅಥವಾ ತಂಗಿಗೆ ಹುಷಾರಿಲ್ಲ, ಅಕ್ಕನಿಗೆ ಹುಷಾರಿಲ್ಲ ಅಂದರೆ ರಜೆ ಕೊಡೋರು.
ಹ್ಞೂ ಹ್ಞೂ
ಈಗ ಅವೆಲ್ಲ ಏನು ಇಲ್ವೇ ಇಲ್ಲ, ರಜೆ ಬೇಕಾ ಹೋಗಿದ್ದು ಬನ್ನಿ.
ಹ್ಞೂ
ತುಂಬ ಇದು ಮಾಡಿದ್ದಾರೆ ಈಗ.
ಅಂದರೆ ಈಗ ಅಷ್ಟೊಂದು ಕಷ್ಟ ಅಂತೇನಿಲ್ಲ, ನಾರ್ಮಲ್ ಜೀವನ.
ಇಲ್ಲ ಇಲ್ಲ ಸರ್, ಅದು ಇದ್ದಿದ್ದೆ ಸರ್. ಎಲ್ಲಿದ್ರು ನಾವು ಸತ್ತೇ ಸಾಯ್ತೀವಿ.
ಹಾಂ, ಇದ್ದೇ ಇರುತ್ತಲ್ಲ. ಈ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ ಜನ ಎಷ್ಟೊಂದು.
ಆಕ್ಸಿಡೆಂಟಲ್ಲಿ ಎಷ್ಟೋ ಜನ ಸಾಯ್ತಾರೆ.
ಹಾಂ
ಹಂಗಂತ ಹೇಳ್ಬಿಟ್ಟು ಆರ್ಮಿಗೆ ಹೋದವರೆಲ್ಲ ಸಾಯ್ತಾರೆ ಅಂತ ಏನಿಲ್ಲ.
ಹಾಂ ಹಾಂ
ಫಸ್ಟ್ ಕ್ಲಾಸು ಸೇವೆ ಮಾಡೋಕ್ಕೊಂದು ಅವಕಾಶ ಅದು ಮಾಡಬೇಕು.
ಹ್ಞೂ ಈಗ ಆರ್ಮಿಗೆ ಸೇರೋಂಥ ಯಂಗ್ಸ್ಟರ್ಸು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹೋಗ್ತಾರೆ ಹೋಗ್ತಾರೆ, ಹಾಂ ಹೋಗ್ಬೋದು ಹೋಗ್ಬೋದು.
ಹಾಂ ಹಾಂ
ಒಳ್ಳೆ ಸ್ಯಾಲ್ರಿ ಇದೆ ಈಗ, ಒಳ್ಳೆ ಫುಡ್ಡು, ಒಳ್ಳೆ ಒಳ್ಳೆ ಇದು ಕೊಡ್ತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದರಿಂದ ಆರ್ಮಿಗೆ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ. ಒಂದು ಹೆಮ್ಮೆ, ನಾವು ದೇಶಕ್ಕೋಸ್ಕರ ಸೇವೆ ಮಾಡ್ತಿದ್ದೀವಲ್ಲ ದೇಶಕ್ಕೋಸ್ಕರ ಅಂತ ಹೇಳ್ಬಿಟ್ಟು.
ಮುಂಚೆ ಸಂಬಳಕ್ಕೋಸ್ಕರ ಹೋಗ್ತಿದ್ವಿ, ಹೊಟ್ಟೆಪಾಡಿಗೋಸ್ಕರ ಹೋಗ್ತಿದ್ವಿ.
ಹೌದು, ನಿಜ ನಿಜ.
ಈಗ ಹಂಗೇನಿಲ್ಲ.
ವಿಧಿ ಇಲ್ಲ ಅನ್ನೋರು ಮಾತ್ರ ಸೇರ್ತಾ ಇದ್ದಾರೆ.
ಹಾಂ, ವಿಧಿ ಇಲ್ಲ ಅನ್ನೋರು ಮಾತ್ರ ಹೋಗ್ತಾಯಿದ್ವಿ.
ಹೌದು ಹೌದು ಹೌದು, ಚೆನ್ನಾಗಿ.
ಈಗ ಆ ಥರ ಏನಿಲ್ಲ, ಎಲ್ಲರೂ ಇಷ್ಟಪಟ್ಟು ಹೋಗ್ತಾ ಇದ್ದಾರೆ.
ಹ್ಞೂ
ಮತ್ತು ಚೆನ್ನಾಗಿದೆ. ಈಗ 15 ವರ್ಷ 18 ವರ್ಷ ಸರ್ವೀಸ್ ಮಾಡ್ಬಿಟ್ಟು ಬಂದು ಆರಾಮಾಗಿರ್ಬೋದು.
ಹ್ಞೂ ಹ್ಞೂ ಒಳ್ಳೆ ಫೆಸಿಲಿಟಿ ಕೊಡ್ತಾರೆ ರಿಟೈರ್ಮೆಂಟ್ ಆದಮೇಲೆ, ಗೌರವ ಇದೆ.
ಹೌದೌದು ಹೌದು, ಗೌರವ ಇದೆ.
ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಗೌರವ ಮುಖ್ಯ ಮನುಷ್ಯನಿಗೆ, ಗೌರವ ಇದೆ.
ಹೌದು. ಸರ್, ನಿಮ್ಮದು ಡೆಸಿಗ್ನೇಷನ್ ಏನು ಅಂತ ಹೇಳಿದ್ರು ಸರ್?
ನಾನು ಲ್ಯಾನ್ಸ್ ನಾಯಕ್ ಅಂತ ಹೇಳ್ಬಿಟ್ಟು ಸಿಪಾಯಿಗಿನ್ನ ಒಂದು ಪೋಸ್ಟ್ ಹೈಯರ್ ಅಷ್ಟೆ.
ಹ್ಞೂ ಏನು ಸರ್ ಅದ್ರ ವರ್ಕ್ ಹೇಗಿರುತ್ತೆ?
ಆರ್ಟಿಲರಿನಲ್ಲಿ ನಾನು ಡ್ರೈವರ್ ಆಗಿದ್ದೆ.
ಹಾಂ ಹಾಂ ಹಾಂ.
ಆರ್ಟಿಲರಿ ಅಂತ ಒಂದು ಆರ್ಮಿನಲ್ಲೇ ಒಂದು ಇದಿರುತ್ತೆ.
ಹ್ಞೂ
ನಾಸಿಕ್ಕು ಮತ್ತು ಹೈದ್ರಾಬಾದಲ್ಲಿ ನಮ್ಮ ಟ್ರೈನಿಂಗ್ ಸೆಂಟ್ರು. ನಾನು ಹೈದ್ರಾಬಾದಲ್ಲಿ ಟ್ರೈನಿಂಗ್ ಮಾಡಿದ್ದು. 2 ವರ್ಷ ಟ್ರೈನಿಂಗ್ ಮಾಡಿ ಆಮೇಲಿಂದ ನನಗೆ ಡೆಹ್ರಾಡೂನ್ಗೆ ಹಾಕಿದ್ರು ಫಸ್ಟು.
ಹ್ಞೂ
ಡೆಹ್ರಾಡೂನಲ್ಲಿ ಹೋಗಿ ಒಂದು 2 ವರ್ಷ ಮಾಡಿದ ಮೇಲೆ ಅಲ್ಲಿಂದ ಅಲಹಾಬಾದ್ಗೆ ಟ್ರಾನ್ಸ್ಫರ್ ಆಯಿತು. ಅಲಹಾಬಾದ್ ಈಗಿನ ಪ್ರಯಾಗ್ರಾಜ್ ಅಂತ ಹೇಳ್ತೀರಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಒಂದು 2 ವರ್ಷ ಮಾಡಿದ ಮೇಲೆ ಫಿರೋಜ್ಪುರಕ್ಕೆ ಬಂದೆ. ಪಂಜಾಬ್ ಪಾಕಿಸ್ತಾನ್ ಬಾರ್ಡ್ರು ಫಿರೋಜ್ಪುರ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಮಾಡಿಕೊಂಡು ಆಮೇಲಿಂದ ಬಂದೆ.